ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡದ ವತಿಯಿಂದ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸನ್ನಿಧಾನದಲ್ಲಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಹಾರಕೂಡ ಶ್ರೀಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ
ವಿದ್ಯಾವಿಭೂಷಣ ಪ್ರಶಸ್ತಿ ಸಮಾರಂಭ ಜರುಗಲಿದೆ.
ಶ್ರೀ ಮಲ್ಲಿನಾಥ್ ಹಿರೇಮಠ ಹಾರಕೂಡ ಅಧ್ಯಕ್ಷತೆ ವಹಿಸುವರು. ಕಾಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಬಾಬು ಹೊನ್ನಾನಾಯಕ್ ಸಮಾರಂಭ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಆನಂದ್ ಪಾಟೀಲ್, ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತ್, ಕೋಹಿನೂರ್.
ಶ್ರೀ ಶಂಕರ್ರಾವ್ ಮಾಣಿಕೆ ಹಾರಕೂಡ.
ಶ್ರೀ ಪಂಡಿತ್ರಾವ್ ಡಾವ್ರೆ ಹಾರಕೂಡ. ಅಯ್ಯಪ್ಪ ಸಜ್ಜನ್ ಶೆಟ್ಟಿ ಹಾರಕೂಡ. ಶಶಿಧರ್ ಬಿರಾದರ್ ಸಿರ್ಕಾಪುರ. ಶ್ರೀ ಮಹಾದೇವ್ ಪೂಜಾರಿ ಗದ್ಲೆಗಾಂವ್. ಶ್ರೀ ವಿಜಯಕುಮಾರ್ ಅಟ್ಟೂರೆ ಹಾರಕೂಡ ಭಾಗವಹಿಸಲಿದ್ದಾರೆ. ಚಿಂಚೋಳಿಯ ಶ್ರೀ ಬಸವರಾಜ್ ಐನೋಳಿ ಪ್ರಶಸ್ತಿ ಪುರಸ್ಕೃತರ ಪರಿಚಯ ವಾಚನ ಮಾಡಲಿದ್ದಾರೆ. ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶ್ರೀ ಎಂಜಿ ಮೂಳೆ, ವಿಧಾನ ಪರಿಷತ್ ಸದಸ್ಯರು, ಬಸವ ಕಲ್ಯಾಣ್. ಶ್ರೀ ಶರಣು ಸಲಗರ್, ಶಾಸಕರು, ಬಸವ ಕಲ್ಯಾಣ್. ಶ್ರೀ ಪರಮೇಶ್ವರ ಹೊಳಕುಂದಿ ಬೆಳಂಗಿ. ಶ್ರೀ ಪಂಡಿತ್ ಪೂಜಾರಿ ಹಾರಕೂಡ. ಶ್ರೀ ಕಮಲಾಕರ ಧನ್ನೂರೆ ಹತ್ತರ್ಗಾ. ಶ್ರೀಮತಿ ಜ್ಯೋತಿ ಕೆರ್ಗೋಟೆ ಹಾರಕೂಡ. ಶ್ರೀಮತಿ ಮಂಜುಳಾ ಹರ್ಕೆ ಹಾರಕೂಡ. ಶ್ರೀ ಬಸವರಾಜ್ ಪಡ್ಶೆಟ್ಟಿ ಪ್ರಾಚಾರ್ಯರು, ಚಿಂಚೋಳಿ. ಶ್ರೀಮತಿ ನೀಲಮ್ಮ ಮೋದಿನ್ಪುರ್ ಚಿಂಚೋಳಿ. ಶ್ರೀ ರವೀಂದ್ರ ಕುಮಾರ್ ಗೌನೂರ್. ಶ್ರೀ ಸಂಗಮೇಶ್ ಕನ್ಕಟ್ಟ. ಶ್ರೀಮತಿ ಶ್ಯಾಮಲಾಬಾಯಿ ಮಡಪತಿ. ಶ್ರೀ ಗುರುನಾಥ್ ರಾಠೋಡ್ ನಿಡುಗುಂದ. ಶ್ರೀ ಹನುಮಂತ ರೆಡ್ಡಿ ಎಸ್ ಹಂದರ್ಗಿ ನಿಡುಗುಂದ. ಶ್ರೀ ಗುಂಡಪ್ಪ ಮಡಕೆ ಬಸವಕಲ್ಯಾಣ್. ಶ್ರೀ ಭೀಮಾಶಂಕರ್ ಮಾಶಾಳ್ಕರ್ ಬಸವಕಲ್ಯಾಣ್. ಶ್ರೀ ತುಕಾರಾಂ ಬಸ್ನಾಯಕ್ ಬಸವಕಲ್ಯಾಣ್. ಶ್ರೀ ಅಪ್ಪಾಸಾಹೇಬ್ ಗುಂಡೆ ತಡ್ಕಲ್. ಶ್ರೀಮತಿ ಕಲ್ಪನಾ ದಯಾನಂದ್ ಶೀಲ್ವಂತ್ ಬಸವಕಲ್ಯಾಣ್. ಶ್ರೀ ವಿಠಲ್ ರಾವ್ ಮಂಡೈ ಕೊರಳ್ಳಿ. ಡಾಕ್ಟರ್ ಚನ್ನವೀರ್ ಮಡಪತಿ ಯಲ್ಲದ್ಗುಂಡಿ. ಶ್ರೀ ರಾಜಶೇಖರ್ ಮಿಣಜ್ಗಿ ಶ್ರೀಮತಿ ಉಷಾದೇವಿ ಪಿ ಹಿರೇಮಠ್ ಹಾರಕೂಡ.
ರುಕ್ಮಾಪುರ.
ಶ್ರೀಮತಿ ಸರೋಜನಿ ಪಿ ಹಿರೇಮಠ್ ಬಸವಕಲ್ಯಾಣ್. ಶ್ರೀಮತಿ ಕಮಲಾದೇವಿ ಯಡಹಳ್ಳಿ ಮಠ್ ಕಲಬುರ್ಗಿ. ಶ್ರೀಮತಿ ಲಲಿತಾ ಅಳಂದಿ ಬೀದರ್. ಶ್ರೀ ಕಲ್ಯಾಣರಾವ್ ಹಾರಕೂಡ. ಶ್ರೀ ವಿಜಯಕುಮಾರ್ ಸಿರ್ಗಾಪುರ, ವಿಕೆ ಸಲ್ಗರ್. ಶ್ರೀ ರಾಘವೇಂದ್ರ ಡಿ ಚಿಮ್ಮಂಚೋಳ್. ಶ್ರೀ ದಿಲೀಪ್ ಕುಮಾರ್ ಸ್ವಾಮಿ ರಾಜೇಶ್ವರ. ಶ್ರೀ ಶಂಕರಯ್ಯ ಸ್ವಾಮಿ ದುಬಲ್ಗುಂಡಿ. ಶ್ರೀ ದಯಾನಂದ್ ಹಿರೇಮಠ್ ರಾಮತೀರ್ಥ D. Shri Shivaraj master Gola B. Shrimati Kalpana Shrishail Chitte Basava Kalyan. Professor Rudresh Golta B. Shri Rachaiah Swami Neelhalli. Shri Mallappa carpenter Chincholi. Doctor Ramachand Ganapura. Doctor Siddaram Honakal Shahapur.
ಶ್ರೀಮತಿ ಶೋಭಾವತಿ ಶರಣಬಸಪ್ಪ ಹತ್ತೆ ಹಾರಕೂಡ. ಶ್ರೀ ಚನ್ನವೀರ್ ಜಮಾದರ್ ಗದ್ಲೇಗಾಂವ್. ಕುಮಾರಿ ಆಫ್ರಿನ್ ಬಿ ಮಹಮ್ಮದ್ ಖಾಸಿಂ ಹಾರಕೂಡ. ಶ್ರೀಮತಿ ಶ್ರೀದೇವಿ ಖಂಡಾಳೆ ಕಾಪ್ಸೆ. ಶ್ರೀಮತಿ ಕಲ್ಪನಾ ಕಾಶಿನಾಥ್ ಸಿಂಧೆ ಎಕ್ಲೂರ್. ಶ್ರೀ ವಿಠಲ್ ಭಕ್ತಂಪಳ್ಳಿ ಚಿಂಚೋಳಿ. ಶ್ರೀ ಶಿವಲಿಂಗಪ್ಪ ರತ್ನಾಜಿ ಬೆಳಂಗಿ. ಶ್ರೀ ನೀಲ್ಕಂಠ್ ಪತ್ತಾರ್ ಅಗರ್ಖೇಡ್. ಶ್ರೀ ಮಲ್ಶೆಟ್ಟಪ್ಪ ಗಾದ್ಗೆ ಜಾಂತಿ. ಶ್ರೀ ಕಲ್ಯಾಣರಾವ್ ಕಮಲಾಪುರ. ಶ್ರೀ ಶಿವರಾಜಪ್ಪ ವಾಲಿ ನರೋಣ. ಶ್ರೀಮತಿ ವಿಜಯಲಕ್ಷ್ಮಿ ನಾಗರಾಜ್ ವಾಲಿ. ಶ್ರೀ ರಾಜಣ್ಣ ಹುಡುಗಿಕರ್ ಹಣಕುಣಿ. ಡಾಕ್ಟರ್ ಬಸವರಾಜ್ ಶ್ರೀ ಸಂಗಮೇಶ್ ಚನ್ನಬಸಪ್ಪ ಕನಕ್ಪುರ್.
ರುಕ್ಮಾಪುರ.
ಡಾಕ್ಟರ್ ಮಾರುತಿ ಪೂಜಾರಿ ಬಗ್ದುರಿ. ಶ್ರೀಮತಿ ಸಂಗೀತಾ ರಾಜ್ಕುಮಾರ್ ಹಂಜ್ಗೆ ಬಸವಕಲ್ಯಾಣ್. ಡಾಕ್ಟರ್ ಕರುಣಾ ಜಮಾದರ್ ಖಾನಿ ಕಲಬುರ್ಗಿ. ಶ್ರೀಮತಿ ಚಂದ್ರಕಲಾ ಶಶಿಧರ್ ಸಿರ್ಗಾಪುರ. ಡಾಕ್ಟರ್ ವಿಜಯಕುಮಾರ್ ಬೈಲೂರೆ ಬೀದರ್. ಶ್ರೀ ಅಂಬಾರಾಯ್ ಬೋಂಬ್ಲೆ ಸೈದಾಪುರ. ಶ್ರೀ ಚನ್ನಬಸಪ್ಪ ಶಿವರಾಜ್ ಬಿರಾದರ್ ಗೋನಳ್ಳಿ. ಶ್ರೀ ಬಾಬುರಾವ್ ಬಿರಾದರ್ ಖಾನಾಪುರ. ಶ್ರೀ ಸಂಗಪ್ಪ ಪಾಲ್ಮೂರ್ ಚಿಂಚೋಳಿ. ಶ್ರೀ ಶರಣಬಸಪ್ಪ ಎಸ್ ಬಿರಾದರ್ ಹಿರ್ನಾಗಾಂವ್. ಶ್ರೀ ಗುರುಲಿಂಗಪ್ಪ ಮಾಸ್ಟರ್ ಕುದ್ಮೋಳ್. ಶ್ರೀಮತಿ ಜಗದೇವಿ ಸಬ್ಗೋಳ್ ನಿಡುಗುಂದ. ಶ್ರೀ ಕಲ್ಲಪ್ಪ ಪೂಜಾರಿ ಪಂಡ್ರಗೇರಿ ಇವರನ್ನು ಪ್ರಶಸ್ತಿ ಪ್ರದಾನ ಮಾಡಿ ಆಶೀರ್ವದಿಸಲಿದ್ದಾರೆ.
ವಿದ್ಯಾವಿಭೂಷಣ
ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.